ನಕಲಿ ಎನ್ಕೌಂಟರ್ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ದನೋ ಅವನು ಈ ದೇಶದ ಗೃಹ ಮಂತ್ರಿ ಆಗಿದ್ದಾನೆ. ಇದು ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿನವರೆಗೆ ದೇಶವನ್ನು ದಿವಾಳಿಗೆ ತರುವ ಪರಿಸ್ಥಿತಿ. ನನಗೂ ರಾಹುಲ್ ಗಾಂಧಿ ಅವರ ಮೇಲೆ ಒಂದು ಅಭಿಪ್ರಾಯ ಇತ್ತು, ಈತನಿನ್ನ ತುಂಬ ಚೈಲ್ಡು. ಇಲ್ಲೂ ಮೋದಿಯವರು ಅದಾನಿ, ಅಂಬಾನಿ ಯಾರು ಶ್ರೀಮಂತರು ಬಂಡವಾಳಶಾಹಿಗಳಿದ್ದಾರೋ ಅವ್ರ ಪರವಾಗಿರುವಂತಹ ನಾಯಕ, ಅದರಲ್ಲಿ ಎರಡನೇ ಡೌಟ್ ಇಲ್ಲ.
ಸಾಮಾನ್ಯ ಜನರ ಸಂಕಷ್ಟಕ್ಕೆ ಸ್ಪಂದಿಸುವ ನಾಯಕ ನಿಮ್ಮ ಪ್ರಕಾರ ರಾಹುಲ್ ಗಾಂಧಿ ಅವರ, ನರೇಂದ್ರ ಮೋದಿ ಅವರ?
ಸರ್, ರಾಹುಲ್ ಗಾಂಧಿ ನನಗೆ ಗೊತ್ತಿರೋ ಪ್ರಕಾರ ಅವರ ಒಂದು ಮೂಲ ತಲೆಮಾರು ಮತ್ತು ಈ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇಲ್ಲಿನವರೆಗೂ ಕಾಂಗ್ರೆಸ್ ಪಾರ್ಟಿಯ ಒಂದು ಏನು ಒಂದು ಅಭಿವೃದ್ಧಿ ಕಾರ್ಯಗಳು ಮತ್ತು ಈ ದೇಶವನ್ನು ಕಟ್ಟಿದ್ದಾರೆ. ಆದರೆ ಮೋದಿ ಸರ್ಕಾರದಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿನವರೆಗೆ ದೇಶವನ್ನು ದಿವಾಳಿಗೆ ತರುವ ಪರಿಸ್ಥಿತಿ ಇದೆ. ಆದ್ದರಿಂದ ಈ ಸಮಾಜವನ್ನು ಏನು ಮತ್ತೆ ಕಟ್ಟುವ ಅಭಿವೃದ್ಧಿ ಪರ ತೆಗೆದುಕೊಳ್ಳುವ ಹೋಗುವಂತಹ ವ್ಯಕ್ತಿಗೆ ನಮ್ಮ ಮತ ಇರುತ್ತದೆ. ಇಲ್ಲೂ ಮೋದಿಯವರು ಅದಾನಿ, ಅಂಬಾನಿ ಯಾರು ಶ್ರೀಮಂತರು ಬಂಡವಾಳಶಾಹಿಗಳಿದ್ದಾರೋ ಅವ್ರ ಪರವಾಗಿರುವಂತಹ ನಾಯಕ, ಅದರಲ್ಲಿ ಎರಡನೇ ಡೌಟ್ ಇಲ್ಲ. ರಾಹುಲ್ ಗಾಂಧಿ ಅವರು ಕಳೆದ ವರ್ಷದಲ್ಲಿ ನಾವು ನೋಡ್ಬೋದು, ಇದು ತಮಿಳುನಾಡು, ಕೇರಳದಿಂದ ಹಿಡಿದು ಜಮ್ಮು ಕಾಶ್ಮೀರವರೆಗೆ ಪಾದಯಾತ್ರೆ ಮಾಡಿದ್ದಾರೆ. ಅವರು ಮಾಡುವಾಗ ಅವರು ಈ ದೇಶದ ಅನೇಕ ವಿಚಾರಗಳ ಬಗ್ಗೆ ಮತ್ತು ಸಮಸ್ಯೆಗಳ ಬಗ್ಗೆ, ಮೂಲ ಸಮಸ್ಯೆಗಳ ಬಗ್ಗೆ ಅವರು ತಿಳಿದುಕೊಂಡಿದ್ದಾರೆ. ನನಗೂ ರಾಹುಲ್ ಗಾಂಧಿ ಅವರ ಮೇಲೆ ಒಂದು ಅಭಿಪ್ರಾಯ ಇತ್ತು, ಈತನಿನ್ನ ತುಂಬ ಚೈಲ್ಡು, ರಾಜಕೀಯ ರಾಜಕಾರಣದಲ್ಲಿ ಇನ್ನೂ ತಿಳ್ಕೋಬೇಕು, ಇನ್ನು ಭಾಷಣ ಇನ್ನೂ ಚೆನ್ನಾಗಿ ಮಾಡಬೇಕು, ಮತ್ತು ಇನ್ನು ಈ ದೇಶದ ಬಗ್ಗೆ ತಿಳ್ಕೋಬೇಕಂತಿತ್ತು. ಈ ಬಾರ ಭಾರತ ಜೋಡೋ ಯಾತ್ರೆ ಮುಗಿದ ಮೇಲೆ ಅವರಲ್ಲಿ ಸಾಕಷ್ಟು ಪ್ರಬುದ್ಧತೆ ಕಾಣ್ತಾ ಇದೆ. ಅವರು ಪಾರ್ಲಿಮೆಂಟಲ್ಲಿ ಮಾತಾಡ್ತಾ ಇರೋದಾಗಿರ್ಬೋದು, ಮತ್ತು ಅವರು ಪದೇ ಪದೇ, ನಾನು ಇತ್ತೀಚೆಗೆ ಅವ್ರ ವೀಡಿಯೋ ಸಹ ನೋಡಿದೆ, ತುಂಬ ಪ್ರಬುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಮತ್ತು ಸಮಾಜ ಪ್ರಜಾ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸುವಂಥ ಕೆಲಸ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಖಂಡಿತ ಜನಪರವಾಗಿ ಮತ್ತು ಜನರಿಗೆ ಸ್ಪಂದಿಸುವ ನಾಯಕ ರಾಹುಲ್ ಗಾಂಧಿ ಅವರು ಮಾತ್ರ. ಮೋದಿ ಅವರು ಯಾವಾಗಲಿದ್ದರೂ ಬಂಡವಾಳಶಾಹಿಗಳ ಪರವಾಗಿರ್ತಾರೆ, ರೈತರ ಪರವಾಗಿ ಯಾವತ್ತಿರಲ್ಲ. ಇತ್ತೀಚೆಗೆ ನಾವು ನೋಡುವ ಘಟನೆ ಆದರೆ ದೆಹಲಿಯಲ್ಲಿ ಇಡೀ ಏನು ಉತ್ತರ ಭಾರತದ ರೈತರು ಅಲ್ಲಿ ರೈತರೇ ಧರಣಿ ಮಾಡುವಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಕಾರಣ ಯಾರು? ಮೋದಿ ಸಾಹೇಬ್ರು ತಾನೆ. ಆದ್ದರಿಂದ ರೈತರಿಗೆ ಅವರು ಸಹಕಾರ ಮಾಡ್ತಾ ಇಲ್ಲ. ದೆಹಲಿಯ ಒಂದು ಗಡಿಯಲ್ಲಿ ಏನು ಈ ದೊಡ್ಡ ದೊಡ್ಡದಾದಂತಹ ಏನು ಗೋಡೆಗಳು ನಿರ್ಮಿಸುವುದು, ಮುಳ್ಳುಗಳು ಹಾಕುವುದು, ರೈತರನ್ನೇ ತಡೆಯುವಂಥ ಕೆಲಸ ಮಾಡ್ತಾಯಿದೆ. ಇಡೀ ಭಾರತ ದೇಶ ಚರಿತ್ರೆಯಲ್ಲಿ ಯಾವ ರಾಜಕೀಯ ಪಕ್ಷ ಆಡಳಿತ ಇರೋದು ಆಗ ಮಾಡಿಲ್ಲ. ರೈತರನ್ನ ವಿರೋಧ ಮಾಡಿದ್ದಾರೆ ಅಂದರೆ ಖಂಡಿತ ಈ ದೇಶದ ಎಲ್ಲ ಜನರು ಇವರನ್ನು ಈ ಚುನಾವಣೆಯಲ್ಲಿ ವಿರೋಧ ಮಾಡಿ ಮನೆಯಲ್ಲಿ ಕೂರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಶಾಂತಿ ಸೌಹಾರ್ದತೆಗೆ ಈ ದೇಶದಲ್ಲಿ ಧಕ್ಕೆ ಬರ್ತಾ ಇದೆ. ಯಾರು ನಕಲಿ ಎನ್ಕೌಂಟರ್ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ನೋ ಅವನು ಈ ದೇಶದ ಗೃಹ ಮಂತ್ರಿ ಆಗಿದ್ದಾನೆ. ಇದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಕಪ್ಪು ಮಚ್ಚೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ. ಧನ್ಯವಾದಗಳು.